ನಂಗೆ ಯಾಕೋ ಭಯನೇ ಆಗ್ತದೆ, ನನ್ ಬರತ್ತೋ ಇಲ್ವೋ ಅಂತ. ನಮ್ಮ ಅಮ್ಮನ ದುಡ್ಡನ್ನ ನಮ್ಮಪ್ಪ ಕೊಡ್ತಾರೆ. ಕಲರ್ ನೋಡಿ ಹೆಂಗಿದೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ಹಿಟ್ಟು ಹಾಕ್ಬೇಕಿಲ್ಲ.
ಹಂಗೆ ನಮ್ಮ ಚಾಲೆಂಜ್ ಜೊತೆಗೆ ನಿಮ್ಗೆ ಆ್ಯಕ್ಚುಲಿ ಕಜ್ಜಾಯ ಯಾರ್ಯಾರಿಗೆ ಬರಲ್ಲ ಅವರು ಕಲ್ತ್ಕೊಳ್ಳಬಹುದು ಇದ್ರಲ್ಲಿಂದ. ಗೊತ್ತಿಲ್ಲ ನನಗೆ.
ಗೊತ್ತಿಲ್ಲದಿರೋರು ಇವಾಗ ಕಜ್ಜಾಯ ಮಾಡಕ್ ರೆಡಿ ಆಗಿದ್ದಾರೆ.
ಇದು ಎಣ್ಣೆಯಲ್ಲಿ ಬಂದ್ರೆ ನಾನು ಗೆದ್ದಂಗೆ ಆಗೋಯ್ತು. ಸಾರಿ ಸಾರಿ ಸಾರಿ, ಕಟ್ ಮಾಡ್ಬಿಡು. Welcome back to our channel and Mrs Kannadiga.
Mr
ಇವತ್ತು ಆ್ಯಕ್ಚುಲಿ ನಮ್ಮ ಮೇಡಮ್ ಅವರು ನಮಗೆ ಚಾಲೆಂಜ್ ಮಾಡ್ತಿದ್ರು. ನಮ್ಮಮ್ಮ ಬಂದ್ಬಿಟ್ಟು, ನಮ್ಮಮ್ಮ ಆ್ಯಕ್ಚುಲಿ ಸೂಪರಾಗಿ ಕಜ್ಜಾಯ ಮಾಡ್ತಾರೆ. ಹಾಗಾಗಿ ನಮ್ಮಮ್ಮ ಬಂದ್ಬಿಟ್ಟು ನಾನಿರೋವರೆಗೂ ಕಜ್ಜಾಯ ಮಾಡ್ತೀರಾ, ಆಮೇಲೆ ಏನು ಮಾಡ್ಕೊತೀರೋ ಏನೋ ಅಂತ ಇದ್ರು. ಅದಕ್ಕೆ ನಾನು ನಮ್ಮ ಅಕ್ಕ ಏನು ಅಂದ್ಕೊಂಡಿದ್ವಿ, ಸರಿ ನಾನು ಅಮ್ಮಂಗೆ ಚಾಲೆಂಜ್ ಮಾಡೋಣ, ಇವಾಗ ತಾನೇ ಅಮ್ಮ ಕಜ್ಜಾಯ ಮಾಡಿದ್ದಾರೆ ಹಬ್ಬಕ್ಕೆ ಅಂತ. ಸೊ ಕಜ್ಜಾಯ ಪಾಕ ಮಾಡಿದ್ದಾರೆ. ನಾನಿವಾಗ ನಮ್ಮಮ್ಮಂಗೆ ಚಾಲೆಂಜ್ ಮಾಡಿ ಕಜ್ಜಾಯ ನಾವು ಮಾಡಿ ತೋರಿಸ್ತೀವಿ, ನಮ್ಮ ಕೈಲೇ ಬರುತ್ತೆ ಅಂತ ಚಾಲೆಂಜ್ ಮಾಡಿ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ನಮ್ಮಮ್ಮ ಏನು ಯೂಶ್ವಲಾಗಿ ಏನು ಮಾಡಬೇಕು ಕಜ್ಜಾಯಕ್ಕೆ ಅಂದರೆ ಒಳ್ಳೆ ಅಕ್ಕಿ ಯಾವ್ದು ಹಾಕ್ಬೇಕು ಅದನ್ನೇ ಹಾಕಬೇಕು. ಆ್ಯಂಡ್ ಬೆಲ್ಲ ಕೂಡ ಅಷ್ಟೇ ಚೆನ್ನಾಗಿರೋದು ಹಾಕಬೇಕು. ನಮ್ಮ ಮನೆಯಲ್ಲೇ ಇರೋದು ಹಾಕ್ಬಿಡೋಣ ಬೆಲ್ಲನ ಅಂತ ಇದ್ರು. ಇವ್ರಿಗೆ ಚೆನ್ನಾಗಿ ಬರೋದು ಬೇಡ, ವಿನ್ ಆಗ್ಬಿಡೋಣ ಅಂತ ನಮ್ಮ ಅಮ್ಮನ ಪ್ಲ್ಯಾನು. ನಾ ಪಾಪ ನಮ್ಮಪ್ಪ ಹೋಗಿ ಇವಾಗ ಮತ್ತೆ ನಮಗೆ ಅಂತ ಸಪ್ರೇಟಾಗಿ ಬೆಲ್ಲ ತೊಗೊಂಡು ಬಂದಿದ್ದಾರೆ. ಕಮ್ let's go, ಬೆಲ್ಲ ಎತ್ಕೊಂಡು ಪಾಕ ಮಾಡೋಕೆ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ಈ ಥರ ಬಾಸ್ಕೆಟ್ ಬೆಲ್ಲ ತೊಗೊಂಡು ಬಂದಿರೋದು. ಬಾಸ್ಕೆಟ್ ಬೆಲ್ಲನೇ ಅಲ್ಲಮ್ಮ ಇದು?
bucket basket.
ಓ ಸಾರಿ, ಬಕೆಟ್.
Wow wow,
ಗೊತ್ತಿಲ್ಲ ನನಗೆ.
ಗೊತ್ತಿಲ್ಲದಿರೋರು ಇವಾಗ ಕಜ್ಜಾಯ ಮಾಡಕ್ ರೆಡಿ ಆಗಿದ್ದಾರೆ.
ಚಾಲೆಂಜ್.
ಚಾಲೆಂಜ್ ಮಾಡಕ್ಕೆ, ಅದು experience 35-40 years experience ಇದನ್ನ ಲೇಡಿನ ಚಾಲೆಂಜ್ ಮಾಡಕ್ಕೆ.
ನಮ್ಮಮ್ಮ ಏ ಅಲ್ಲ, ಒಂದ್ ನಿಮಿಷ. ನಮ್ಮಮ್ಮ ಯಾವುದೇ ಅಡುಗೆ ಮಾಡಿದ್ರು ಬರೀ ನಾನು ನೋಡಿ ಕಲ್ತಿರೋದಷ್ಟೇ. ನಮ್ಮಮ್ಮ ಇವತ್ತು ಹಿಂಗೆ ನಿಂತ್ಕೋ, ಹಿಂಗೆ ಹಾಕು ಅದೆಲ್ಲ ಏನು ಹೇಳ್ಕೊಟ್ಟಿಲ್ಲ.
ಸರಿ ಸರಿ
ಇವತ್ತು ಅದಕ್ಕೋಸ್ಕರ ಅದನ್ನೇ ಮಾಡ್ಬೇಕು ಅಂತಿರೋದು.
ಸರಿ, ನಾವು ನೋಡೋಣ ಇವತ್ತು ಏನೇನೋ ಯಾವ್ಯಾವ ಥರ ಬರುತ್ತೆ ಪಾಕ.
ಸರಿ, ಇದು ಬಾಸ್ಕೆಟ್ ಬೆಲ್ಲದಲ್ಲಿ ಅರ್ಧ ತಗೊಂಡಿದ್ದೀವಿ. ಸಾರಿ ಸಾರಿ ಸಾರಿ, ಕಟ್ ಮಾಡ್ಬಿಡು. ಇದು ಬಕೆಟ್ ಬೆಲ್ಲ. ಓಕೆ,
ಇಲ್ಲ, ಕಟ್ ಮಾಡಲ್ಲ ಅದನ್ನ.
ಬಕೆಟ್ ಬೆಲ್ಲದಲ್ಲಿ ಅರ್ಧ ತಗೊಂಡಿದ್ದೀವಿ. ಇದು 1 kg ಇದೆ. ಸೊ ನಾವು ನಮ್ಮ ಮೇಡಮ್ ಅವ್ರು ಆಲ್ರೆಡಿ ಜಾಸ್ತಿ ಮಾಡಿದ್ದಾರೆ. ಇದು ಬರೀ ಚಾಲೆಂಜ್ಗೋಸ್ಕರ ನಾನು ಅರ್ಧ kg ಅಷ್ಟು ಬೆಲ್ಲ ಹಾಕಿದ್ದೀನಿ. ಬನ್ನಿ ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳಿ. ಇದು ಆ್ಯಕ್ಚುಲಿ ಬೆಲ್ಲ ಇಡೋಕ್ಕೂ ಮುಂಚೆ ಒಂಚೂರೇ ಚೂರು ಗಸಗಸೆ, ಒಂಚೂರು ಎಳ್ಳನ್ನ ಹುರ್ಕೋಬೇಕು. ಅದನ್ನ ಹುರ್ಕೊತಾ ಇದ್ದೀನಿ. ಹಾಗೆ ನಮ್ಮ ಚಾಲೆಂಜ್ ಜೊತೆಗೆ ನಿಮ್ಗೆ ಆ್ಯಕ್ಚುಲಿ ಕಜ್ಜಾಯ ಯಾರ್ಯಾರಿಗೆ ಬರಲ್ಲ ಅವರು ಕಲ್ತ್ಕೊಳ್ಬೋದು ಇದರಲ್ಲಿಂದ ಹೆಂಗೆ ಕಜ್ಜಾಯ ಮಾಡೋದು ಅಂತ.
ಕಜ್ಜಾಯ ರೆಸಿಪಿ
ಕಜ್ಜಾಯ ರೆಸಿಪಿ ಇದು. ಸುಮ್ಮನೆ ಲೈಟಾಗಿ ಬಿಸಿ ಆಗ್ಬೇಕಷ್ಟೇ, ಪಟ್ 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 ಅನ್ನೋಷ್ಟೊತ್ತಿಗೆ ತೆಗೆದ್ಬಿಟ್ರೆ ಒಳ್ಳೇದು. ಇವಾಗ ಎಳ್ಳು ಹಾಕಿದ್ದೀವಿ, ಸ್ವಲ್ಪ ಹುರ್ಕೋಬೇಕು.
ತುಂಬ ಜಾಸ್ತಿ ಚಿಟ್ಪಟ್ ಅನ್ನೋಷ್ಟರಲ್ಲೇ ಎತ್ಬಿಡಬೇಕು, ಜಾಸ್ತಿ ಎಲ್ಲ ಹುರ್ಕೋಬಾರ್ದು. ಬೆಲ್ಲ ಅರ್ಧ kg ಹಾಕಿದ್ದೀವಿ. ಅದಕ್ಕೆ ಇಷ್ಟೇ ಇಷ್ಟು ನೀರು, ಸ್ವಲ್ಪನೇ ನೀರು ಹಾಕಬೇಕು. ನೀರು ಅದು ಕರಗಬೇಕು ಅಂತ ಹಾಕೋದು ಅಷ್ಟೇ. ಹಾಕ್ಬಿಟ್ಟು ನಮ್ಮಮ್ಮ ಏನು ಮಾಡ್ತಾರೆ ಗೊತ್ತಾ, ಕಜ್ಜಾಯ ಪಾಕ ಬೇಗ ಹಾಳಾಗ್ಬಿಡುತ್ತೆ ಅಂತ ಫಸ್ಟು ಏನ್ಮಾ ಕೃಷ್ಣಾರ್ಪಣಮ್ಮ ಏನೋ ಅಂತಾರಪ್ಪ, ಕೃಷ್ಣನ್ ನೆನ್ಸ್ಕೊಂತಾರೆ, ಇಲ್ಲಾಂದರೆ ಪಾಕ ಏನಾದರೂ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತ. ಫಸ್ಟ್ ಆ್ಯಕ್ಚುಲಿ ಪೂಜೆ ಹಬ್ಬಕ್ಕೆ ಮಾಡೋದೆಲ್ಲ ಹಾಗೆ ಮಾಡೋದು. ಪೂಜೆ ಮಾಡಿ ಆಮೇಲೆ ಪಾತ್ರೆಗೆಲ್ಲ ಕುಂಕುಮ ಅರ್ಶಿನ ಇಟ್ಲ ಇಟ್ಟು ನಮ್ಮಮ್ಮ ಏನು ಗೊತ್ತಾ, ಇದು ಮಾಡು ಅದು ಮಾಡು ಅಂತ ಹೇಳ್ಕೊಡ್ತಿದ್ದಾರೆ. ನಾನು ಅವ್ರದ್ದೇ ಚೆನ್ನಾಗಿ ಬರಲಿ, ಅವ್ರದ್ದೇ ಗೆದ್ಬಿಡ್ಲಿ ಅಂತ ಕಳ್ಳರು.
ಹೌದು, ಈ ಚಾಲೆಂಜಲ್ಲಿ ಗೆದ್ದವ್ರಿಗೆ ಏನು ಪ್ರೈಸು? ಯಾರು ಕೊಡ್ತಾರೆ?
ನನ್ನ ಗಂಡ ಕೊಡ್ತಾರೆ.
ಅಯ್ಯೋ, ನನ್ನ ಬುಡಕ್ಕೆ ಬತ್ತಲ್ಲ. ಏನು ಪ್ರೈಸು? 1000 rupees challenge.
ಏನಮ್ಮ ನಿಂಗೆ ಕೊಡ್ಬೇಕಾ? ನೋಡ್ದಾ, 1000 ರುಪೀಸ್ ಚಾಲೆಂಜ್ ಅಂತ.
ಗೆದ್ದವ್ರಿಗೆ
ಅಂದರೆ ನಮ್ಮಮ್ಮ ಕಾನ್ಫಿಡೆನ್ಸ್ ಇದೆ ಅವರೇ ಗೆಲ್ತಾರೆ ಅಂತ. ನಮಗೆ ಸಮಾಧಾನ ಮಾಡೋಕ್ಕೋಸ್ಕರ ನೀವು ಗೆಲ್ತೀರಾ ಅಂತಂದರೆ ನಾನು ಸ್ಟವ್ ಜಾಸ್ತಿ ಮಾಡಿಕೊಂಡು ಬೆಲ್ಲ ಕರಗಬೇಕು. ಕರಗಾದ್ಮೇಲೆ ಒಂದು ಪ್ಲೇಟಲ್ಲಿ ಹಿಂಗೆ ಸ್ವಲ್ಪ ನೀರು ಹಾಕ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡಿರಿ. ಪಾಕ ಬಂದಿದೆ ಇಲ್ವಾ ಅಂತ ನೋಡೋಕ್ಕದು.
Testing technique.
S, ಹೌದು. ಆರಾಮಾಗಿ ಮೇಡಮ್, ಚಾಲೆಂಜ್ ನೀನು ಸೋಲ್ಸ್ಬಿಡೋಣ ಅಮ್ಮನ ಮೇಲೆ ಅಂತ. ನಾವೇ ಗೆಲ್ಬೇಕು, ನೀಟಾಗಿ ಮಾಡ್ರಿ. ಫಸ್ಟ್ ಟೈಮ್ ಲೈಫಲ್ಲಿ ಕಜ್ಜಾಯ ಮಾಡ್ತಿರೋದು ನಾವಿಬ್ರು. ಬೆಲ್ಲ ಆ್ಯಕ್ಚುಲಿ ಆ ಕಲರ್ ಬರ್ಬೇಕಂದ್ರೆ ಬೆಲ್ಲ ಯಾವ ಥರ ತೊಗೊತೀರೋ ಅದ್ರ ಮೇಲೆ ಕಲರ್ ಬರುತ್ತೆ. ಸೊ ಆಮೇಲೆ ಸೀದೋಗಿದೆ ಅಂತ ಅನ್ಕೋಬೇಡಿ.
ನಿಮಗೆ ಇದರೆಲ್ಲ ಸ್ಪೆಸಿಫಿಕ್ ಆಗಿ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂದರೆ ಲಾಸ್ಟಲ್ಲಿ ನಾವು ಮಾರಾಟ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಹೌದು, ಆಮೇಲೆ ಅದ್ರ ಇನ್ಫಾರ್ಮೇಷನ್ಸ್ ಎಲ್ಲಾನು ಲಾಸ್ಟಲ್ಲಿ ಹೇಳ್ತೀವಿ.
ಲಾಸ್ಟಲ್ಲಿ ಹಾಕ್ತೀವಿ.
ಮೇಡಮ್ ನೀವು ಹೇಳ್ಕೊಡ್ಬೇಡಿ, ಹೋಗಿ ಮೇಡಮ್. ನಮ್ಮಮ್ಮಂಗೆ ನಾವೆಲ್ಲಿ ಏನು ಮಾಡ್ಬಿಡ್ತೀವೋ ಅನ್ನೋ ಭಯ ನಮ್ಮಮ್ಮಂಗೆ.
ಅಯ್ಯ, ನನಗೇನಿಲ್ಲ. ಒಂದೊಂದ್ಸಲ ಈ ಥರ ಆದಾಗ ಕೆಟ್ಟೋಗುತ್ತೆ.
ಯಾವ ಥರ ಆದಾಗ
ಎರಡನೇ ಸಲ ಹಿಂಗೇನಾದ್ರು.
ನೋಡಿ ಏನೇನು ಲಾಜಿಕ್ ಇಟ್ಕೊಂಡಿದಾರೆ ನೋಡ್ದ ನಾವು. ಅವ್ರಿಗೇನು ಗೊತ್ತಾ, ಯಾರು ನೋಡಬಾರ್ದು, ನಾವೆಲ್ಲ ನೋಡ್ತಾ ಇದ್ರೆ ನೀವೆಲ್ಲ ಎದ್ದೋಗಿ, ನೀವು ನೀವೆಲ್ಲ ನೋಡ್ತಿದ್ರೆ ಕಜ್ಜಾಯ ಪಾಕ ಬರಲ್ಲ ಅನ್ನೋದು.
ದೃಷ್ಟಿ ಬಿದ್ದೋಗುತ್ತೆ, ದೃಷ್ಟಿ ಬೀಳುತ್ತೆ.
ಚಿಕ್ಕೋರಿಂದನೂ ಅಷ್ಟೇನೆ, ಸಕ್ಕರೆ ಹೆಚ್ಚು ಮಾಡ್ಬೇಕಾದ್ರೆ ಎಲ್ಲದಕ್ಕೂ ಅಷ್ಟೇನೆ, ನೀವೆಲ್ಲ ಎದ್ದೋಗಿ, ನೀವೆಲ್ಲ ಇದ್ರೆ ಬರಲ್ಲ ಅಂತ ಅವ್ರ ಪ್ರಕಾರ. ಇದನ್ನ ಹಿಂಗೆ ಮಾಡೋದು, ಹಿಂಗೆ ಮಾಡಿದಾಗ ನೋಡು, ಹಿಂಗೆ ಹಾಕಿದಾಗ ಟಣ್ ಅಂತ ಬರ್ಬೇಕು ಸೌಂಡು
ಬರ್ತಾ ಇಲ್ಲ ಇನ್ನು.
ಅಂತ ಇದೆ. ಆ್ಯಕ್ಚುಲಿ ನೋಡಿ ಹಿಂಗೆ ಅಂದಾಗ ಟಣ್ ಅಂತ ಇದೆ ಅಲ್ಲ, ಅವಾಗ ಆಫ್ ಮಾಡ್ಕೊಂಬಿಡ್ಬೇಕು.
ತೋರ್ಸರ್ ಟನ್ ಸೌಂಡು.
ಕೇಳಿಸಿಲ್ವಾ?
ಹಾಂ
ಅದನ್ನ ಇಲ್ಲಿ ಹಾಕ್ಬಿಟ್ಟು ವಾಪಸ್ಸು ಇವಾಗ ಆಫ್ ಮಾಡಿಬಿಟ್ಟು, ಸ್ಟವ್ ಆಫ್ ಮಾಡಿಬಿಟ್ಟು ಗಸಗಸೆ ಮತ್ತು ಎಳ್ಳು ಹಾಕ್ಕೊಂಡಿದ್ವಲ್ಲ ಅದ್ರ ಒಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಂಬಿಡೋದು. ಹಿಂಗೆ ಮಿಕ್ಸ್ ಮಾಡಿಕೊಂಡು ಕಲರ್ ನೋಡಿ ಹೆಂಗಿದೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ಹಿಟ್ಟು ಹಾಕ್ಬೇಕು ಇವಾಗ.
ಹಾಂ,
ಇವಾಗ ಇದನ್ನ ಅರ್ಜೆಂಟಾಗಿ ಬೇಗ ಬೇಗ ಎತ್ಕೊಂಡು ಹೋಗಿ ಹಿಟ್ಟಾಕ್ಬಿಡ್ಬೇಕು, ಇಲ್ಲಾಂದ್ರೆ ಗಟ್ಟಿ ಆಗ್ಬಿಡುತ್ತೆ. ಚಲೋ ಚಲೋ ಅಶ್ವಿನಿ ಚಲೋ.
go go go.
ಅಲ್ಲೇ ಇಡು. ನಿಂಗೆ ತಿರ್ಗ್ಸಕ್ಕೆ ಬರುತ್ತಾ? ನೀನು ಹಿಟ್ಟಾಕು, ನಾನು ತಿರುಗಿಸ್ತೀನಿ. ಹಿಂಗೆ ಹಿಟ್ಟು ಹಾಕ್ಕೊಳ್ಳೋದು, ಹಿಂಗೆ ತಿರುಗ್ಸೋದು. ಅಪ್ಪ ಒಂದೇ ಕ್ಲಾಕ್ ವೈಸ್ ತಿರುಗಿಸ್ಬೇಕಪ್ಪ. ನೀವು ಹೆಲ್ಪ್ ಮಾಡ್ಬೋದಪ್ಪ ನಮಗೆ?
ನಾನು ಹೆಲ್ಪ್ ಮಾಡ್ಬೋದಾ?
ನೀನು ಹೆಲ್ಪ್ ಮಾಡೋಂಗಿಲ್ಲಮ್ಮ. ನಮ್ಮಮ್ಮ ಲೈಫಲ್ಲಿ ನೆಕ್ಸ್ಟ್ ಟೈಮು ಇಟ್ಕೊಳ್ಳಿ ಮೇಡಮ್, ಬಿಸಿ ತಾಕ್ತು ನಮಗೆ. ನನ್ನ ಮಕ್ಕಳು ಕಜ್ಜಾಯ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ಬಾರ್ದು, ಅದಕ್ಕೋಸ್ಕರನೇ ಮಾಡ್ತಿರೋದು ಇವಾಗ ಕಜ್ಜಾಯನ. ಆ್ಯಕ್ಚುಲಿ ನಾನು ರೆಡಿ ಆಗಿರೋದು ಆಚೆ ಎಲ್ಲ ಹೋಗ್ಬೇಕಿತ್ತು. ನಮ್ಮಮ್ಮ ಈ ಥರ ಚಾಲೆಂಜ್ ಮಾಡಿದ್ದಕ್ಕೆ ಸರಿ ಮಾಡಿಬಿಡೋಣ ನಾವೂ ಅಂತ ಮಾಡಿರೋದು. ಸಾಕು ಬಿಡಿ ಮೇಡಮ್, ಆಮೇಲೆ ನಮಗೆ ಗಟ್ಟಿ ಆಗಿಬಿಟ್ರೆ ಪಾಕ ನೀವು ಗೆದ್ದು ಬಿಡ್ತೀರಾ? 1000 ರೂಪಾಯಿ ನಾವೇ ಕೊಡಬೇಕಿರೋದು ಆಮೇಲೆ. ಇಲ್ಲಾಂದರೆ ನೀವು 1000 ರೂಪಾಯಿ ಕೊಡಬೇಕು, ಯೋಚನೆ ಮಾಡಿ.
ಅವ್ರಿಗೆ ಫುಲ್ ಕಾನ್ಫಿಡೆನ್ಸ್ ಇದೆ ಅವರೇ ಗೆಲ್ಲೋದು ಅಂತ.
ನನಗೂ ಕಾನ್ಫಿಡೆನ್ಸ್ ಇದೆ ನಾನೇ ಗೆಲ್ತೀನಿ ಅಂತ.
ನನಗೇನೋ ನಮ್ಮ ಅತ್ತೆನೇ ಗೆಲ್ಲೋದು ಅಂತ.
ನೋಡ್ದಾ? ಏ ಗಂಡನೇ ಸಪೋರ್ಟ್ ಮಾಡ್ತಿಲ್ಲ.
Experience, I am voting for experience ಅಷ್ಟೇ.
ಅದೆಂಥದ್ದು?
ಏನು ಬೇಕಾದ್ರೂ ಕೊಂಡ್ಕೊಬೋದು, ಎಕ್ಸ್ಪೀರಿಯನ್ಸ್ನ ಕೊಂಡ್ಕೊಳಕ್ಕಾಗಲ್ಲ.
First time luck, what luck is that yeah?
Beginners luck, ಲಕ್ಕಲ್ಲಿ ಬರ್ಬೋದು ಅಷ್ಟೇ, ಎಕ್ಸ್ಪೀರಿಯನ್ಸ್ ಅಲ್ಲ ಅದು.
ಹಾಂ, ನಮಗೆ ಬಿಗಿನರ್ಸ್ ಲಕ್ ಇದೆ. ಸಾಕು ಬಿಡ್ರಿ ಮೇಡಮ್, ಹಿಟ್ಟು ಹಾಕ್ಬಿಡಿ ಇನ್ನು.
ಆಂಟಿ ಒಪಿನಿಯನ್ ಕೇಳೋಣ.
ಹಿಟ್ಟು ಅವತಾರ.
ಆಂಟಿ, ಇಲ್ಲಿ ತನಕ ಹೆಂಗ್ ಮಾಡ್ತಾರ ನಿಮ್ಮ ಮಕ್ಕಳು?
ಹಾಂ, ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಚೆನ್ನಾಗಿ ಮಾಡಿದಾರಾ?
ಹಾಂ
ಅಲ್ಲ, ಗೆದ್ಕೊಂಡ್ರಿ ಅಂತ ಹೇಳ್ತಾ ಇದ್ದಾರೆ.
ಹಾಂ,
ಹೆಂಗೋ ನನ್ನ ಮಕ್ಕಳು ಮಾಡಲ್ಲ ಮಾಡಲ್ಲ ಅಂತ ನಮ್ಮ ಅಮ್ಮನೇ ಹೇಳಿದ್ದಾರೆ. ಓ ಪರವಾಗಿಲ್ಲಪ್ಪ, ನನ್ನ ಮಕ್ಕಳು ಮಾಡಿದ್ದಾರೆ ಅಂತ.
ಆದ್ರೆ ಕಜ್ಜಾಯ ಬರ್ಬೇಕಲ್ವಾ?
ಬರತ್ ಬರತ್, ಅದು ಬರತ್ತೆ, ಇಷ್ಟೇ ಮಾಡಿದೀವಿ.
ಬರತ್ತಾ? ಇದು ಬಂದಿರೋದು ಬರಲ್ವಾ?
ಅದೇನೆ ಅಲ್ವಾ?
ಮುಂದೆ ಹಬ್ಬ
ಬಟ್ ಆದರೂ ಟೇಸ್ಟು
ಅಲ್ಲೋಡು ಅಲ್ಲೋಡು, ಮುಂದೆ ಹಬ್ಬಗಳಿಗೆ ನಾವೇ ಮಾಡ್ಬೇಕಂತೆ.
ಇಲ್ಲ, ಮುಂದೆ ಹಬ್ಬಗಳು ಮಾಡಕ್ಕೆ ಅವ್ರು ಮಾಡ್ಕೊಂತಾರೆ ಅಂತ
ಹೋಪ್ ಇದೆಯಂತೆ ನೋಡ್ದ.
ಒಂದು ಕಾನ್ಫಿಡೆನ್ಸ್ ಬಂತೀಗ, ಆಯ್ತಾ? ಸ್ವಲ್ಪ ಟೇಸ್ಟ್ ಮಾಡೋಣ.
ದೇವ್ರದ್ದು ಹೆಂಗಿದ್ರು ಕೊಡಲ್ಲ, ಇದನ್ನ ನಾವು ದೇವ್ರಿಗೆ ಇಡಲ್ಲ ಅಲ್ಲ, ಟೇಸ್ಟ್ ಮಾಡಿ ನೋಡ್ಬೋದು.
ಚೆನ್ನಾಗಿ ಬಂದಿದೆ ಅಮ್ಮ, ನಿಜವಾಗ್ಲೂ ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆ. ಸೇಮ್ ನಾವು ಮತ್ತೆ ಮಾಡಿರೋದು ಆಲ್ಮೋಸ್ಟ್ ಅದೇ ಥರ ಇದೆ.
ಹಂಗೆ ಇಲ್ಲ.
Let's go. ಇವಾಗ ಒಂದು ಸ್ವಲ್ಪ ಪಾರ್ಟಿ ಚೇಂಜ್ ಮಾಡೋಣ ಅಂತ ಅನ್ಕೊಂತಾ ಇದ್ದೀನಿ ನಾನು.
ಅಲ್ಲ ಇವಾಗ ಇದಷ್ಟೇ ಅಲ್ಲ, ಇವಾಗ ಒಂದ್ ಸ್ವಲ್ಪ ಆದ್ಮೇಲೆ ಎಣ್ಣೆಗೆ ಬಿಡ್ಬೇಕು ಇದನ್ನ, ಅವಾಗ ಸಕ್ಸಸ್ಫುಲ್ ಇಲ್ವಾ ಅಂತ ಗೊತ್ತಾಗೋದು.
ಓಕೆ, ಇಬ್ರು ಹಂಗಂದ್ರೆ ಎಣ್ಣೆಲೇ ಮಾಡಬೇಕು.
ಏನು?
ಒಬ್ರು ತುಪ್ಪ, ಒಬ್ರು ಎಣ್ಣೆಲಿ ಮಾಡಂಗಿಲ್ಲ.
ಹಾ, ನಮ್ಮಮ್ಮ ದೇವ್ರ ಗಿಡಕ್ಕೆ ತುಪ್ಪದಲ್ಲಿ ಮಾಡೋದು, ಅದ್ ಲೆಕ್ಕಕ್ಕಿಲ್ಲ. ಏನ್ ಗೊತ್ತಾ, ಇದು ಎಣ್ಣೆಲಿ ಬಂದ್ರೆ ನಾನು ಗೆದ್ದಂಗೆ ಆಗೋಯ್ತು. ನಮ್ಮಮ್ಮಂದು ಬರತ್ತೋ ಇಲ್ವೋ ಅದು ಸೆಕೆಂಡ್. ಇದು ಇವತ್ತು ಬಂತು ಅಂದ್ರೆ ಇವಾಗ done, Archana win.
Taste Taste Archana and Ashwini
Taste ಎರಡು ಸೇಮೇನೆ. ನಮ್ಮ ಅಮ್ಮನ ದುಡ್ಡನ್ನ ನಮ್ಮಪ್ಪ ಕೊಡ್ತಾರೆ.
1000 ರೂಪಾಯಿ.
ಅಶ್ವಥಪ್ಪ 1000 ರೂಪಾಯಿ ಕೊಡ್ಬೇಕು ನಾನು ಗೆದ್ರೆ, ನಾನು ಅಶ್ವಿನಿ ಗೆದ್ರೆ. ಎಸ್,
ಆಂಟಿಗೆ ಆದ್ರೆ ನಾವು ಕೊಡ್ತೀವಿ ಆಂಟಿಗೆ.
ಅದು ಆಂಟಿಗೆ, ನಿಮ್ಗಲ್ಲ.
<laughs>
ಅಲ್ಲ, ಏನು ಗೊತ್ತಾ, ಅಪ್ಪಗೆ ನಾವು ಗೆದ್ರು ಲಾಸ್, ಅಮ್ಮ ಗೆದ್ರೆ no profit. No profit, no loss ಇದೆ ನಿಮಗೆ, ಪ್ರಾಫಿಟ್ ಇಲ್ಲ. ಇವಾಗ ಪಾಕ ಹೆಂಗೋ ಮಾಡಿದ್ದೀವಿ. ನಾನು ಇವಾಗ ಆಚೆ ಹೋಗ್ಬೇಕು, ಇದು ಒಂದು ಸ್ವಲ್ಪ ಹೊತ್ತು ನೆನಿಬೇಕು, ಆಮೇಲೆ ಎಣ್ಣೆಗೆ ಹಾಕೋಕ್ಕಾಗೋದು. ಸೊ ಇದು ನೆಂದಿರುತ್ತೆ, ನಾನು ಆಚೆ ಹೋಗಿ ಬರ್ತೀನಿ. ಮೀನ್ ವೈಲ್ ಆ್ಯಕ್ಚುಲಿ ನಮ್ಮಮ್ಮ ತುಂಬ ತುಂಬ ಜನ ಪ್ರತಿ ವರ್ಷ ನನಗೆ ಕೇಳ್ತಾರೆ, ಅರ್ಚನಾ ನೀವು ಕಜ್ಜಾಯ ಮಾಡ್ತೀರಾ, ಅಟ್ಲೀಸ್ಟ್ ಮಾರಕ್ಕೆ ಯಾರಾದರೂ ಇಡೀ ನಮಗೂ ತೊಗೋಬೇಕು ನಿಮ್ಮ ಅಮ್ಮನ ಕಜ್ಜಾಯ ಅಂತ ಪ್ರತಿ ಸತಿ ಪ್ರತಿ ವರ್ಷ ನನ್ನ ಫ್ರೆಂಡ್ಸ್ ಹೇಳ್ತಾರೆ. ಅದಕ್ಕೋಸ್ಕರ ಈ ಸತಿ ಏನು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಅಂದರೆ, ಯಾರಿಗಾದರೂ ಕಜ್ಜಾಯ ಪಾಕ ಇಲ್ಲಾಂದರೆ ಕಜ್ಜಾಯ ಸುಟ್ಟಿರೋ ಕಜ್ಜಾಯ ಬೇಕು ಅಂತ ಹೇಳಿದ್ರೆ ನಮ್ಮ Instagram Mr and Mrs Kannadiga channel ಇದೆ, ಆ ಚಾನೆಲ್ಗೆ ಮೆಸೇಜ್ ಮಾಡಿ. ಪ್ರೈಸ್ ಎಷ್ಟು ಏನು ಅಂತ ಎಲ್ಲ ಅದರಲ್ಲೇ ಡೀಟೇಲ್ ಆಗಿ ನಾವು ಹೇಳ್ತೀವಿ. ನಮ್ಗೆ ಆ್ಯಕ್ಚುಲಿ ಇದನ್ನ ಮಾಡೋಕ್ಕೆ ಅಟ್ಲೀಸ್ಟ್ ಒನ್ ಡೇ ಬೇಕು, because ಅಕ್ಕಿ ಎಲ್ಲ ನೆನೆಸಿ ಎಲ್ಲ ಮಾಡಬೇಕಲ್ಲ. ನನಗೆ ನೀವು ಇವತ್ತು ಆರ್ಡ್ರ್ ಮಾಡಿದ್ರೆ ನಾಳೆ ಇಲ್ಲ ನಾಳೆ ಹತ್ರದಲ್ಲಿದ್ದರೆ ನಾನು ನಾಳೆನೇ ನಿಮಗೆ ಶಿಫ್ಟ್ ಮಾಡಿಬಿಡ್ಬೋದು. ಇಲ್ಲ ಅಂದರೆ ಒನ್ ಡೇ ಕಂಪ್ಲೀಟ್ ಡೇ ನನಗೆ ಬೇಕಾಗತ್ತೆ ಶಿಫ್ಟ್ ಮಾಡೋಕ್ಕೆ. ಸೊ ಆದಷ್ಟು ಬೇಗ ಈ ವಿಡಿಯೋನ ನೋಡಿ, ಅಕಸ್ಮಾತ್ ಇಷ್ಟ ಆಗಿ ನಿಮಗೆ ಕಜ್ಜಾಯ ಬೇಕು ಅನ್ಸಿದ್ರೆ ನನಗೆ ಮೆಸೇಜ್ ಮಾಡಿ. ನಿಮಗೂ ನಮ್ಮ ಅಮ್ಮನ ಕಜ್ಜಾಯನ ತಿನ್ನೋಕ್ಕೆ ಚಾನ್ಸ್ ಸಿಗತ್ತೆ. ಆ್ಯಕ್ಚುಲಿ ತುಂಬ ಜನ ಹೇಳಿದ್ದಾರೆ ನಮ್ಮಮ್ಮ ಸಕ್ಕತ್ತಾಗಿ ಕಜ್ಜಾಯ ಮಾಡ್ತಾರೆ ಅಂತ. ನೀವು ಟೇಸ್ಟ್ ಮಾಡಿ, ಆಮೇಲೆ ಸಿಗೋಣ.
thank you, ಆಮೇಲೆ ಸಿಗೋಣ.
Hello, hi, welcome back. ನಾನು ಆ್ಯಕ್ಚುಲಿ ಲೇಟ್ ಆಯಿತು ಬಂದಿದ್ದು, ಹಾಗಾಗಿ ಸ್ವಲ್ಪ ಚೆನ್ನಾಗಿ ನೆನಿಲಿ ಪಾಕ ಅಂತ ಬಿಟ್ಬಿಟ್ಟು ಇವಾಗ ಬೆಳಗ್ಗೆ ಮಾಡ್ತಾಯಿದ್ದೀವಿ. ಬೆಳಗ್ಗೆ ಅಂದರೆ ಮಧ್ಯಾಹ್ನ ಆಯಿತು. ಇದು ಈ ಪಾಕ ನಾವು ನಿನ್ನೆ ಮಾಡಿದ್ದು, ನಾನು ಅಶ್ವಿನಿ ಮಾಡಿರೋ ಪಾಕ ಇದು. ಇದರಲ್ಲೂ ಫಸ್ಟ್ ಹಾಕ್ತೀವಿ, ಆಮೇಲೆ ಇದು ಅಮ್ಮ ಮಾಡಿರೋ ಪಾಕ. ಇದು ಅಮ್ಮಂದು ಚಾಲೆಂಜ್ದು ವಿಡಿಯೋದ್ರದ್ದು. ನೋಡೋಣ ಇಬ್ಬರಲ್ಲಿ ಯಾರ್ದು ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿ ಬರುತ್ತೆ ನೋಡೋಣ.
ಕಜ್ಜಾಯ ಬರ್ತಾ ಇದೆ.
ಇದು ಮೇಡಮ್ ಅವ್ರ ಪಾಕ.
ಇದು ನಮ್ಮ ಅತ್ತೆದು ಪಾಕ, ಅವ್ರ ಪಾಕ ಈ ಥರ ಬರ್ತದೆ. ನೆಕ್ಸ್ಟು ನಮ್ಮ ಮೇಡಮ್ ಅವ್ರದ್ದು ಹಾಕ್ಬಿಟ್ಟು ನೋಡೋಣ ಏನಾಗುತ್ತೆ ಅಂತ.
ನಂಗೆ ಯಾಕೋ ಭಯನೇ ಆಗ್ತದೆ ನನ್ಗೆ ಬರುತ್ತೋ ಇಲ್ವೋ ಅಂತ.
ಹೌದಾ? ಕಾನ್ಫಿಡೆನ್ಸ್ ಇಲ್ವಾ? ಲೋ ಆಗ್ತಾಯಿದೆ ಕಾನ್ಫಿಡೆನ್ಸು?
ಹೌದು, ಕಜ್ಜಾಯ ಮಾಡೋದು is not easy.
Easy, ಹೌದು,
ನೋಡೋಣ
ಅದು ಎಲ್ಲರಿಗೂ ಬರೋದು ಇಲ್ಲ. ಎಕ್ಸ್ಪೀರಿಯನ್ಸ್ ತುಂಬ ಮ್ಯಾಟ್ರ್ ಆಗುತ್ತೆ.
ಎಕ್ಸ್ಪೀರಿಯನ್ಸ್.
ನಾನು ನೆನ್ನೆ ಹೇಳ್ದೆ ನಮ್ಮ ಅತ್ತೆನೇ ಗೆಲ್ಲೋದು ಅಂತ, ಇದು ಕೇಳಲೇ ಇಲ್ಲ.
ಇನ್ನೂ ಹಾಕಿಲ್ಲ, ಇರು ಒಂದು ಸ್ವಲ್ಪ ಹೊತ್ತು ಹಾಕೋಕ್ಕಿಂತ ಮುಂಚೆನೆ ಅವ್ರ ಅತ್ತೆ ಗೆಲ್ಲದಂತೆ.
ಅಲ್ಲ, ಕಾನ್ಫಿಡೆನ್ಸ್ ಲೋ ಇದ್ದಾಗ ಏನು ಮಾಡೋಕ್ಕಾಗಲ್ಲ.
ಕಾನ್ಫಿಡೆನ್ಸ್ ಏನು ಲೋ ಇಲ್ಲ, ಫುಲ್ ಹೈಯಲ್ಲೇ ಇದೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ, ಮನೇಲಿ ಮಾಡಿರೋದಂತ ಗೊತ್ತಾಗ್ತದೆ. ಟೇಸ್ಟ್ ಮಾತ್ರ ಸಗದಾಗಿದೆ.
ಬೈ the way, ಇದು ಏನು ನಮಗೆ ನಿನ್ನೆ ಹಾಕಿ ಪೋಸ್ಟ್ ಹಾಕಿದ್ದು, ಆಲ್ರೆಡಿ ತುಂಬ ಆರ್ಡರ್ಸ್ ಬಂದಿದೆ.
ತುಂಬ ಆರ್ಡರ್ಸ್ ಬಂದಿದೆ, ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಷ್ಟೊಂದು.
ಇವಾಗ ನಮಗೆ ಭಯ. ಹೌದು, ಇವಾಗ ನೆಕ್ಸ್ಟ್ ಬ್ಯಾಚ್ ಇನ್ನೂ ಹೊಸ ಬ್ಯಾಚ್ ಅಮ್ಮ ಮಾಡಿದ್ದಾರೆ ಪಾಕದ್ದು. ನಮ್ಮಮ್ಮಂಗೆ ತುಂಬ ಭಯ, ಅಯ್ಯೋ ಹೆಂಗೆ ಬರುತ್ತೋ ಏನೋ, ನಾನು ಹೇಳ್ಬಿಟ್ಟಿದ್ದೀನಲ್ಲ ಬೇರೆಯವ್ರಿಗೆ ಮಾಡ್ಕೊಡ್ತೀನಿ ಅಂತ ಅನ್ನೋದೊಂದು ಭಯ ಇದೆ. ಬಟ್ ಸಕ್ಕತ್ತಾಗಿ ಬಂದಿದೆ. ಇನ್ನೊಂದು ಬ್ಯಾಚ್ ಪಾಕ ಕೂಡ ಮಾಡಿದ್ದಾರೆ. ಯಾರಿಗಾದ್ರೂ ಬೇಕು ಅಂದರೆ ಮೆಸೇಜ್ ಮಾಡಿ Instagram ಪೇಜಲ್ಲಿ, ಇಲ್ಲ ನಂಬರ್ ಕೂಡ ಹಾಕಿರ್ತೀವಿ, ಆ ನಂಬರ್ಗೂ ಮೆಸೇಜ್ ಮಾಡಿ.
ಕಾಲ್ ಮಾಡಿ.
ಆದಷ್ಟು ಹತ್ತಿರದಲ್ಲಿದ್ದರೆ ನಮಗೆ ಈಸಿ ಡೆಲಿವರಿ ಮಾಡೋಕ್ಕೆ, ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ನೋಡೋಣ, ನಮ್ಮಮ್ಮನ ಕಜ್ಜಾಯ ನೀವು ಟೇಸ್ಟ್ ಮಾಡಿ ಹೇಳಿ.
ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಫಸ್ಟಲ್ಲಿ?
ಇವಾಗ ನೋಡಿ ಬಾಸ್, ನಮ್ಮದು
ಇದು ನಮ್ದಾ? ಅದೇ ನನ್ನ.
ನಿಂದಲ್ಲ, ನಾನು ಅಶ್ವಿನಿ ಮಾಡಿರೋದು.
ಓಕೆ ಓಕೆ, ನನ್ನ ಹೆಂಡತಿ ಮತ್ತು ಅಶ್ವಿನಿ ಮಾಡಿರೋದು. ನೋಡೋಣ, ಎತ್ತಾದ್ಮೇಲೆ ನೋಡೋಣ ಹೆಂಗೆ ಬರುತ್ತೆ ಅಂತ.
ಅಲ್ಲ, ಹಂಗೆ ತೂತ್ ಬರಂಗಿಲ್ಲ ಆ್ಯಕ್ಚುಲಿ. ನೋಡೋಣ, ಚೆನ್ನಾಗೇ ಬಂದಿದೆ ನೋಡು. ಇದಕ್ಕಿಂತ ಕಜ್ಜಾಯ ಬೇಕಾ? ಫಸ್ಟ್ ಟೈಮ್ ಮಾಡೋರು ಏನಮ್ಮ?
ಟೇಸ್ಟ್ ನೋಡೋಣ ತಾಳು.
ಟೇಸ್ಟ್ ಎಲ್ಲ ಚೆನ್ನಾಗೇ ಇರುತ್ತೆ.
ಅದು ನಾರ್ ನಾರಾಗಿರ್ಬಾರ್ದು, ಕ್ಲೀನಾಗಿರ್ಬೇಕು ಒಳಗಡೆ. ಕಟುಮ್ ಕಟುಮ್ ಅನ್ಬೇಕು ಆಚೆ, ಒಳಗಡೆ ಸಾಫ್ಟ್ ಸಾಫ್ಟಾಗಿರ್ಬೇಕು. ಎಲ್ಲ ಮ್ಯಾಟ್ರ್ ಆಗುತ್ತೆ.
ನಮ್ಮ ಮೇಡಮ್ ಏನು ಗೊತ್ತಾ, ಅವ್ರದ್ದು ಮಾತ್ರ ಚೆನ್ನಾಗಿ ತಟ್ತಾ ಇದ್ದಾರೆ.
ಏ ಇಲ್ಲ, ಅದು ಹಾಕ್ಬೇಡ ಇರಮ್ಮ, ಅದು ಹಾಕ್ಬೇಡ.
ಬಂದ್ಬಿಡ್ತು, ಆಗ್ತಿಲ್ಲ.
ಇಲ್ಲ ಹಾಕಿಲ್ಲ, ಇಲ್ಲ ಹಾಕು.
ಬರಲಿಲ್ಲ, ಬಂದಿಲ್ಲ,
ಹ್ಞೂ, ಬಂದಿಲ್ಲ, ನಾನೇ ಗೆದ್ದಿದ್ದು.
ಮಾ ಈ ಕಡೆ ತಟ್ಟೆ ಕೊಡು, ಇಲ್ಲಿ ಇಟ್ಬಿಡಮ್ಮ.
ಫೇಲ್ಯೂರು.
ನೆಕ್ಸ್ಟ್ ಒಂದು ಬರತ್ತೆ.
ಅಲ್ಲ, ಸ್ವಲ್ಪ ಒಂದು ಎರಡು ಮೂರು ಹಾಕ್ಬೇಕು, ಆಮೇಲೆ ಸರಿಯಾಗಿ ಬರುತ್ತದು ಅಲ್ವಾ?
ಹೌದು, ಆ್ಯಕ್ಚುಲಿ ನೋಡೋಕೆ ಪಾಕ ನಮ್ಮದೇ ಸೂಪರಾಗಿ ಬಂದಿದ್ದಿತ್ತು, ಚೆನ್ನಾಗಿ ಗಟ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ಬಟ್ ನೋಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ಆದಮೇಲೆ ನಮ್ಮ ಮೇಡಮ್ ಏನಾದರೂ ರಿಪೇರಿ ಮಾಡಿ ರೆಡಿ ಮಾಡ್ತಾರೆ. ಆದರೂ ನಮ್ಮಮ್ಮ ಗೆದ್ದಿದ್ದನ್ನು
ಒಪ್ಕೊಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ.
ಒಪ್ಕೋಬೇಕಾಗತ್ತೆ.
1000 ರುಪೀಸ್ ಕೊಟ್ಬಿಡಿ ಮತ್ತೆ.
ಕೊಡೋಣ.
ಏ, ಹಂಗೆಲ್ಲ ಮೋಸ ಮಾಡೋಂಗಿಲ್ಲ, ಕೊಡಬೇಕು.
ಇಲ್ಲ, ಕೊಡ್ತೀನಪ್ಪ.
ಓಕೆ ಸರಿ. ಫಸ್ಟ್ ಬ್ಯಾಚು ರೆಡಿ ಆಗಿದೆ ಕಜ್ಜಾಯ. ದೇವ್ರ ಮುಂದೆ ಇಟ್ಟು ಎಲ್ಲ ಒಳ್ಳೇದಾಗಲಿ ಅಂತ ಇವಾಗ ಡೆಲಿವರಿ ಶುರು ಮಾಡಬೇಕು. Let's go. ನೋಡಿ, ಎಫರ್ಟ್ ಹಾಕಿರೋರೆಲ್ಲ ಇಲ್ಲಿದ್ದಾರೆ. 1 2, ಅಲ್ಲಿ ಓಡೋಗ್ತಾರೆ ಅವನು.
ಅರುಣ್ ಅರುಣ್ ಅರುಣ್,
3, ಇಲ್ಲಿದ್ದಾರೆ, ಅವರು ಓಡೋಗ್ತಾರೆ. ಎಲ್ಲರಿಗೂ ನಾಚಿಕೆ, ಎಲ್ಲರೂ ಕ್ಯಾಮ್ರಾ ಶೈ.
ಈ ಕಡೆ ಈ ಕಡೆ.
ಇಲ್ಲಿ ಇವರು ಟೀ ಮಾಡ್ತಾಯಿದ್ರು ಇವಾಗೆಲ್ಲ ಆದಮೇಲೆ ಟೀ ಮಾಡ್ತಾಯಿದ್ದಾರೆ ನಮ್ಮ ಮಾವ.
ಟೀ ಮಾಡ್ತಾ ಇರು.
Okay then will all
Meet you in the next vlog.
meet you in the next vlog.
ಯಾರಿಗಾದ್ರೂ ಆರ್ಡ್ರು ಮಾಡಬೇಕಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಇಲ್ಲಾಂದರೆ Instagram Phone number ಕೂಡ ಕೊಟ್ಟಿರ್ತೀವಿ, ಮೆಸೇಜು ಕಾಲ್ ಮಾಡಿ.
Message.
Thank you so much for your support.
Thank you all.
Bye.
Deepavali ಹಬ್ಬದ ಶುಭಾಶಯಗಳು.